ಆತ್ಮೀಯರೇ ನಮಸ್ತೆ. ನೀವು ತುಂಬ ಸಾಧನೆ ಮಾಡಬೇಕೆಂಬ ಹಠ ಇದೆಯಾ? ಹಾಗಾದರೆ ಈ ವಿಡಿಯೋ ನಿಮಗಾಗಿ. ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಎಲ್ಲರಿಗಿಂತ ನಾನು ಕೆಳಗೆ ಇದ್ದೀನಿ ಅಂತ ಯಾವತ್ತೂ ದುಃಖ ಚಿಂತೆ ಮಾಡಬೇಡಿ. ಚಿಂತೆ ಮಾಡಿ ಕೊರಗಬೇಡಿ. ಅತ್ಯಂತ ಬೆಲೆ ಬಾಳುವ ವಸ್ತುಗಳು ಕೂಡ ಆಳದಲ್ಲಿ ಸಿಗುತ್ತೆ. ಹೊಗಳಿಕೆ ಮತ್ತು ತೆಗಳಿಕೆ ಇವೆರಡರನ್ನು ಸ್ವೀಕರಿಸುವುದನ್ನು ಕಲಿಯಬೇಕು. ಯಾಕೆಂದರೆ ಹೂ ಅರಳಬೇಕು ಅಂದರೆ ಬಿಸಿಲು ಮತ್ತು ತಣಿಸುವ ಮಳೆ ಇವೆರಡನ್ನು ಸ್ವೀಕರಿಸುತ್ತದೆ. ತುಂಬ ಸಂಬಂಧಗಳು ಹಾಳಾಗುವುದು ಹೊಡೆದಾಟದಿಂದ ಅಲ್ಲ, ನಮ್ಮ ಬೆನ್ನ ಹಿಂದೆ ಮಾತನಾಡುತ್ತಾರಲ್ಲ ಅದಕ್ಕೋಸ್ಕರ. ಸ್ನೇಹಿತರೆ, ನೀವು ಮನುಷ್ಯರಾಗಿ ಹುಟ್ಟಿ ಬಂದಿದ್ದೀರಾ ಅಂದ ಮೇಲೆ ನಿಮ್ಮ ಬೆನ್ನ ಹಿಂದೆ ಮಾತನಾಡೋ ಜನ ಇದ್ದೇ ಇರ್ತಾರೆ. ಪಾಠವನ್ನು ಕಲಿಸಿ ಪರೀಕ್ಷೆ ಇಡುವುದು ವಿದ್ಯೆ, ಪರೀಕ್ಷೆ ಇಟ್ಟು ಪಾಠವನ್ನು ಕಲಿಸುವುದು ಜೀವನ. ಈ ಜೀವನದಲ್ಲಿ ನೀವು ಪ್ರತಿನಿತ್ಯವೂ ಹೋಗಬೇಕು, ಎಲ್ಲರನ್ನೂ ಗಮನಿಸಬೇಕು, ನಾವೇನು ನೋಡೇ ಇಲ್ಲ ಅನ್ನೋ ಥರ ಬದುಕಬೇಕು. ಕೆಲಸ ಮತ್ತು ದೇವರು ಇಬ್ಬರನ್ನು ಪ್ರೀತಿಸಬೇಕು. ಏಕೆಂದರೆ ಇಬ್ಬರೂ ನಮಗೆ ಯಾವತ್ತೂ ಮೋಸ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನೋಡಿ, ಅತಿಯಾದ ದ್ವೇಷವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಕೋಬೇಡಿ. ಯಾಕೆಂದರೆ ದ್ವೇಷ ತುಂಬಿದ ಮನಸ್ಸಲ್ಲಿ ಯಾವತ್ತೂ ದೇವರಿರೋದಿಲ್ಲ. ದೇವರ ವಿಗ್ರಹದ ಮುಂದೆ ನಿಂತು ಯಾವತ್ತೂ ನಮಗೆ ಕಷ್ಟಗಳು ಬಾರದೇ ಇರುವಂತೆ ಮಾಡು ಎಂದು ಬೇಡಿಕೊಂಡಾಗ ಅದಕ್ಕೆ ದೇವರ ಮೂರ್ತಿ ನಗುತ್ತಾ ಹೇಳಿತು, ನಾನು ಒಂದು ವೇಳೆ ಈ ಉಳಿಪೆಟ್ಟು ತಿನ್ನದೇ ಇದ್ದಿದ್ದರೆ ಇವತ್ತು ನನಗೆ ಕೈ ಮುಗಿಯುತ್ತಿರಲಿಲ್ಲ ಅಂತ. ಬೆಳಗ್ಗೆ ಬೇಗ ಎದ್ದು ಈ ಎರಡು ಕೆಲಸ ಮಾಡಿ ಸಾಕು, ಜೀವನದಲ್ಲಿ ನೀವು ಶ್ರೀಮಂತರಾಗಿ ಬಿಡುತ್ತೀರಿ. ಒಂದು, ಬೆಳಗ್ಗೆ ಎದ್ದು ಧ್ಯಾನ ಮಾಡಿ. ಮನುಷ್ಯನ ಜೀವನದಲ್ಲಿ ಧ್ಯಾನ ಬಹಳನೇ ಮುಖ್ಯವಾಗಿದೆ. ಈಗಿನ ಆಧುನಿಕ ಜೀವನದಲ್ಲಿ ಮನುಷ್ಯ ಕೆಲಸದ ಒತ್ತಡದಿಂದ ಅತಿಯಾದ ಆತಂಕವನ್ನು, ಭಯವನ್ನು ಅನುಭವಿಸುತ್ತಾನೆ. ಧ್ಯಾನ ಮಾಡುವುದರಿಂದ ನಮಗೆ ಬಂದಿರುವ ಯಾವುದೇ ಸಮಸ್ಯೆಗಳಿಂದ ಚೇತರಿಸಿಕೊಳ್ಳಬಹುದು. ಈ ಧ್ಯಾನದಲ್ಲಿ ಅಂತಹ ಶಕ್ತಿ ಅಡಗಿದೆ. ನಿಮ್ಮ ಎಲ್ಲ ನೋವುಗಳನ್ನು, ಸಮಸ್ಯೆಗಳನ್ನು ನಿವಾರಣೆ ಮಾಡೋದು ಧ್ಯಾನ ಮಾತ್ರ. ಜೀವನ ಸಾಗಿಸುವುದಕ್ಕೆ, ಈ ಮನುಷ್ಯ ಜೀವನ ಸಾಗಿಸುವುದಕ್ಕೆ ದುಡಿದ ಸಂಪಾದನೆ ಸಾಕಾಗದೆ ಸಾಲವನ್ನು ಮಾಡಿ ಸಾಲದ ಸುಳಿಯಲ್ಲಿ ಸಿಲುಕಿ ಈ ಸಾಲವನ್ನು ಮುಟ್ಟಿಸಲಾಗದೆ ಆತ್ಮಹತ್ಯೆಗೆ ಶರಣಾಗುತ್ತಾನೆ.
ಮನುಷ್ಯನ ಸಮಸ್ಯೆಗಳಿಗೆ ಪರಿಹಾರ ಇದ್ದೇ ಇರುತ್ತದೆ. ಆದರೆ ಆ ಪರಿಹಾರಕ್ಕೋಸ್ಕರ ಕಾಯದೆ ಆತುರದಲ್ಲಿ ಕೆಟ್ಟ ನಿರ್ಧಾರ ಮಾಡಬಾರದು. ಆ ಪರಿಹಾರಕ್ಕೋಸ್ಕರ ಕಾಯಬೇಕು ಅಷ್ಟೇ, ತಾಳ್ಮೆಯಿಂದ ಇರಬೇಕು. ನೋಡಿ, ನಾವು ಶಾಲೆಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದುಕೊಳ್ಳಬೇಕಾದರೆ ನಾವು ಶಾಲೆಯಲ್ಲಿ ಉತ್ತಮ ಅಂಕಗಳನ್ನು ತೆಗೆದುಕೊಳ್ಳುವುದಕ್ಕೆ ಕಷ್ಟಪಟ್ಟರೆ ಆಗುತ್ತೆ, ಹಾಗೆ ಇದ್ದರೆ ಆಗುತ್ತೆ ಅಲ್ಲ. ನಿಮ್ಮ ಮಕ್ಕಳು ಶಾಲೆಯಲ್ಲಿ ವಿದ್ಯಾವಂತರೆಂದು ತಂದೆ ತಾಯಿ ತಮ್ಮ ಮಕ್ಕಳ ಮೇಲೆ ಅತಿಯಾದ ಒತ್ತಡವನ್ನು ಹಾಕ್ತಾರೆ. ಇದು ಖಂಡಿತ ತಪ್ಪು. ಸ್ನೇಹಿತರೆ, ನಿಮ್ಮ ಮಕ್ಕಳ ಮೇಲೆ ಅತಿಯಾದ ಒತ್ತಡವನ್ನು ಹಾಕಿದರೆ ಅವರು ಖಿನ್ನತೆಗೆ ಹೋಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಅದರ ಬದಲು ನೀವು ಅವರಿಗೆ ಉತ್ತಮವಾದ ಧ್ಯಾನದ ತರಬೇತಿಯನ್ನು ನೀಡಿ. ಅವರು ತಮ್ಮ ವ್ಯಕ್ತಿತ್ವವನ್ನು ಹಂತ ಹಂತವಾಗಿ ಅವರು ಅವರ ವ್ಯಕ್ತಿತ್ವವನ್ನು, ಬುದ್ಧಿಯ ವಿಕಾಸವನ್ನು ತಾವೇ ಬದಲಾಯಿಸಿಕೊಳ್ಳುತ್ತಾರೆ. ಈ ರೀತಿಯಲ್ಲಿ ಒಂದು ಘಟನೆ. ಆದರೆ ಮತ್ತೊಂದು ರೀತಿಯಲ್ಲಿ ಈಗಿನ ಯುವಕ ಮತ್ತು ಯುವತಿಯರು ಎಷ್ಟೇ ವಿದ್ಯಾವಂತರಾಗಿ ಎಂಥ ಒಳ್ಳೆ ಶಿಕ್ಷಣವನ್ನು ಮುಗಿಸಿದರೂ ಕೂಡ ಯಾವುದೇ ಉದ್ಯೋಗವಿಲ್ಲದೆ, ಯಾವ ಕೆಲಸವೂ ಸಿಗದೆ ಸುಮ್ಮನೆ ಇದ್ದಾರೆ. ಈಗಿನ ಯುವಕರಿಗಂತೂ ಉದ್ಯೋಗ ಸಿಗುವುದೇ ಕಷ್ಟವಾಗಿದೆ. ಏನು ಮಾಡಬೇಕು ಎಂಬ ಆಸೆ ಇದ್ದರೂ ಕೂಡ ಈಗಿನ ಯುವಕರಿಗಂತೂ ಉದ್ಯೋಗ ಸಿಗುವುದು ಬಹಳ ಕಷ್ಟವಾಗಿದೆ. ಈ ಎಲ್ಲ ಕಾರಣಗಳಿಗೆ ಪರಿಹಾರ ಏನೆಂದರೆ ಅದು ಧ್ಯಾನ ಮಾಡುವುದು. ಸ್ನೇಹಿತರೆ, ಧ್ಯಾನ ಮಾಡುವುದಕ್ಕೆ ಸಮಯದ ಅಗತ್ಯವಿಲ್ಲ. ನೀವು ಯಾವಾಗ ಬೇಕಾದರೂ ಧ್ಯಾನ ಮಾಡಬಹುದು. ಆದರೆ ಸೂರ್ಯೋದಯಕ್ಕಿಂತ ಮುಂಚೆ ಅರ್ಧ ಗಂಟೆ ಧ್ಯಾನ ಮಾಡುವುದು ಉತ್ತಮ. ಧ್ಯಾನ ಮಾಡಲು ಸರಿಯಾದ ಜಾಗವನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಮೊದಮೊದಲು ಏಕಾಗ್ರತೆಯಲ್ಲಿ ವಂಚಿತರಾದರೂ ಕೂಡ ಕ್ರಮೇಣ ಅದು ಪರಿಹಾರ ಆಗೇ ಆಗುತ್ತದೆ. ಧ್ಯಾನ ಮಾಡುವುದರಿಂದ ಲಾಭವೇ ಇದೆ ಹೊರತು ಯಾವುದೇ ನಷ್ಟವಿಲ್ಲ. ಪ್ರತಿದಿನ ಬೆಳಗ್ಗೆ ಎದ್ದು ಧ್ಯಾನ ಮಾಡಿದ ನಂತರ 10 ನಿಮಿಷ ಕುಳಿತುಕೊಂಡು ನಿಮ್ಮ ಗುರಿಯ ಬಗ್ಗೆ ಯೋಚನೆ ಮಾಡಿ. ಮತ್ತು ನೀವು ಏನು ಮಾಡಬೇಕು ಅಂತ ಇದ್ದೀರಾ, ಮತ್ತು ನಿಮ್ಮನ್ನು ಯಾರ ಅವಮಾನ ಮಾಡ್ತಾ ಇರ್ತಾರೆ ಅವರನ್ನು ನೆನಪಿಸಿಕೊಳ್ಳಿ. ನಿನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಹೇಳಿದವರ ಮುಂದೆ ಮಾಡಬೇಕು ಎಂದು ಯೋಚನೆ ಮಾಡಿ. ಅವರ ಮುಂದೆ ನೀವು ಎದ್ದು ಬೆಳೆಯಬೇಕು ಅನ್ನೋದು ಯೋಚನೆ ಮಾಡಿ. ನಿನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ಯೋಚನೆ ಮಾಡಿ. ನಿಮ್ಮನ್ನು ಆಡ್ಕೊಂಡವರ ಬಗ್ಗೆ ಯೋಚನೆ ಮಾಡಿ. ನಿಮ್ಮನ್ನು ನೋಡಿ ನಗುವವರ ಮುಂದೆ ಏನಾದರೂ ಮಾಡಿ ತೋರಿಸ್ತೀನಿ ಅನ್ನೋದನ್ನು ಮಾಡಿ. ನೀವು ಹೀಗೆ ಮಾಡೋದರಿಂದ ಇದು ಖಂಡಿತ ನಿಮಗೆ ಎನರ್ಜಿಯನ್ನು ಕೊಡುತ್ತೆ. ನಾನು ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಮಾಡಬೇಕು ಅನ್ನೋ ಎನರ್ಜಿ ಬರುತ್ತೆ. ಮನಸ್ಸು ಯಾವಾಗಲೂ ಚಂಚಲವಾದಾಗ ನಿಮಗೆ ಇಷ್ಟವಾದ ಕೆಲಸವನ್ನು ಮಾಡಿ, ಇಂಪಾದ ಸಂಗೀತವನ್ನು ಕೇಳಿ. ಎಲ್ಲವೂ ನಿಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರಿ ಒಳ್ಳೆಯ ಮೂಡಿಗೆ ಹೋಗಲು ಪ್ರಯತ್ನವಾಗುತ್ತದೆ. ಮನುಷ್ಯನಿಗೆ ಗುರಿ ಒಂದೇ ಮುಖ್ಯ ಅಲ್ಲ, ಆ ಗುರಿಯನ್ನು ಸಾಧಿಸುವ ದಾರಿ ತುಂಬಾ ಮುಖ್ಯ. ನೋಡಿ, ದಾರಿ ಯಾವುದಾದರೂ ನಿಮಗೆ ಸಾಧಿಸುವ ಛಲ ಇದ್ದರೆ ನೀನು ಸಾಧನೆ ಮಾಡಿ ತೋರಿಸಿಯೇ ತೋರಿಸ್ತೀರಾ. ಪ್ರತಿದಿನ ಬೆಳಗ್ಗೆ ಎದ್ದ ನಂತರ ಸಮಾಧಾನವಾಗಿ ಕುಳಿತುಕೊಂಡು ನಿಮ್ಮ ಭವಿಷ್ಯದ ಗುರಿಯ ಬಗ್ಗೆ ಯೋಚನೆ ಮಾಡಿ. ಆ ಗುರಿಯನ್ನು ಸಾಧಿಸಲು ನಾನು ಏನು ಮಾಡಬೇಕು, ಮಾಡಬಾರ್ದು ಅಂತ ಯೋಚನೆ ಮಾಡಿ. ಅವೆಲ್ಲವನ್ನು ಬಿಟ್ಟು ಸೋಂಬೇರಿಯಾಗಿ ಕುಳಿತುಕೊಳ್ಳುವುದರಿಂದ ಆ ದೃಷ್ಟಿಯಲ್ಲಿ ತಪ್ಪು ದಾರಿ ಹಿಡಿತೀರಾ. ಆದರೆ ಜೀವನವೆಲ್ಲವೂ ತಪ್ಪುಗಳಿಂದಲೇ ಇರಬಾರದು. ನಾವು ನಮ್ಮ ಪ್ರಯತ್ನದಲ್ಲಿ ಕೆಲಸ ಮಾಡಿದರೆ ಮುಂದೆ ಒಂದು ದಿನ ಆ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಎನ್ನುವುದು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಪ್ರೀತಿಯ ಬಂಧುಗಳೇ, ಇಂದಿನ ಪೀಳಿಗೆ ಹೇಳುವುದನ್ನು ರೂಢಿಸಿಕೊಳ್ಳಿ. ಪ್ರತಿದಿನ ಬೆಳಗ್ಗೆ ಎದ್ದು ಈ ಎರಡು ಕೆಲಸಗಳನ್ನು ಮಾಡಿ ನಿಮ್ಮ ಜೀವನದ ಕೊನೆಯವರೆಗೂ ಅಳವಡಿಸಿಕೊಳ್ಳಿ. ಓಕೆ ಸ್ನೇಹಿತರೆ, ನಮಸ್ತೆ.